ಲಕ್ಷ್ಮೀನಾರಾಯಣ ಕೆರೆಗೆ ಹೋಗುವ ದಾರಿ ಏನಪ್ಪ ಅಂದರೆ 750 ಮೀಟರ್ ಮಾಡಿದರು. ನಾವು 1ನೇ ತಾರೀಕಿಗೆ ಇದರ ಬಗ್ಗೆ ನಮ್ಮ ಸಂಬಂಧಪಟ್ಟ ಇಲಾಖೆ ನಮ್ಮ ಅಂಬರೀಷ್ AW ಮತ್ತು JE ಅವರು ಬಂದಿದ್ದರು. ಅವರಿಗೆ ನಾವು ಮನವಿ ಸಲ್ಲಿಸಿದ್ದೀವಿ. ಏನ್ರಿ ದಾರಿ ರೈತರು ಕಿತ್ಬಿಟ್ಟಿದ್ದಾರೆ, ಮತ್ತು ಮೊದಲು ಹೆಂಗೆ ಮಾಡಿದ್ರು, ಯಾವ ಅನುದಾನ ಪಡ್ಕೊಂಡು ಮಾಡಿದ್ರಲ್ಲ ಅದೇ ಪ್ರಕಾರ ಅಷ್ಟು ಅಗಲ ಅಷ್ಟು ಉದ್ದ ಮಾಡ್ರಿ ಅಂತ ಹೇಳಿದ್ದೀವಿ. ಈಗ ಏನಪ್ಪ ಅಂದರೆ ಅದರ ಪ್ರಕಾರ ಏನಪ್ಪ ಅಂದರೆ ಅದಕ್ಕೆ ನಮ್ಮ AW sir ಅವರು ಇಬ್ಬರು ಅಂಬರೀಷ್ ಸರ್ ಅವರು ಹೆಚ್ಚಿನ ಒಂದು ಆಸಕ್ತಿ ವಹಿಸ್ಕೊಂಡು ಏನಪ್ಪ ಅಂದ್ರೆ ಈಗ ದಾರಿ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ. ಹೆಂಗಂದ್ರೆ ಇದ್ರ ಮೇಲೆ ಎಷ್ಟು ಅಷ್ಟೇ ಮಾಡ್ರಿ, ನಮಗೇನು ಹೆಚ್ಚಿಗೆ ಬೇಕಾಗಿಲ್ಲ. ಲಕ್ಷ್ಮೀನಾರಾಯಣ ಕೆರೆಗೆ ಮತ್ತು ದೇವಸ್ಥಾನಕ್ಕೆ ಹೋಗಕ್ಕೆ ಈ ದಾರಿ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಅವ್ರು ಮಾಡಿಸಿದ್ರು, ಕಿತ್ತಿದ್ರು. ಅದ್ರ ಬಗ್ಗೆ ನಾವು ನಿಮ್ಮ ಪ್ರೆಸ್ ಮೀಟ್ ಮಾಡಿದ್ದೀವಿ. ಅದರ ಪ್ರಕಾರ ಈಗ ಮಾಡ್ತಾ ಇದ್ದಾರೆ ಅವರು. ನಮ್ಮ ಇಲಾಖೆದವರಿಗೆ ನಾವು ನಮ್ಮ ರೈತರ ಪರವಾಗಿ, ಸಂಘದ ಪರವಾಗಿ ಧನ್ಯವಾದಗಳು ಹೇಳ್ತೀವಿ.
ಸಂಗಾಪುರ ಕೆರೆಗೆ ಹೋಗ್ಬೇಕಂತ ಕಸಿ RN ಶೆಟ್ಟಿ ಕಂಪನಿಯಿಂದ ಹೋದ ವರ್ಷನೇ 15-20 ಲಕ್ಷ ರೂಪಾಯಿ ಖರ್ಚು ಮಾಡಿ ಪೂರ ಗ್ರೈನಲ್ ಹಾಕಿ ದಾರಿ ಮಾಡಿತ್ತು. ಇಲ್ಲಿ ಬಗಲೆಲ್ಲ ಹೊಲದವ್ರು ಏನೆಲ್ಲ ಕಿತ್ತಿ ಅವ್ರು ಮಾಡ್ಕೊಂಡು ಕೆನಾಲ್ ಮಾಡ್ಕೊಂಡ್ಮೇಲೆ ದಾರಿ ಇರ್ತೈತೆ ಅಂತ ನಾವಂದ್ರೆ ಅವ್ರು ಮಾಡ್ಕೊಂಡ್ಮೇಲೆ ಕೆನಾಲ್ ಕಿತ್ತಿ ಅಥವಾ ಹೊಲ್ದಾಗ ಹಾಕ್ಯಂದು ಮಣ್ಣು ಯಾರಿಗೆ ಬೇಕಾದ್ರೆ ಮಾಡ್ಕೊಂಡು ದಾರಿ ಮುಚ್ಚಿಬಿಟ್ಟಿದ್ರು. ಮತ್ತೆ ಮೊನ್ನೆ ನಾವು AWಗೆ ಮತ್ತೆ ಜೈ ಸಾಬ್ರಿಗೆ ಹೋಗಿ ಹೇಳಿ ನಮ್ಮ ದಾರಿ ಇತ್ತು, ಅದನ್ನ ಯಾಕೆ ಕಿತ್ತಿದ್ರಿ ನೀವು, ಮಾಡ್ತಾರ ಇಲ್ಲ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋ ಅಂದಾಗ ಅವರು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾವು ದಾರಿ ಮಾಡ್ತೀವಿ ಅಂತ ಕಸಿ ಬಂದು ನಿಂತ್ಕೊಂಡು ಈಗ ಮಾಡಕತ್ತಾರ. ಇನ್ನ ಅರ್ಧಂಬರ್ಧ ಹಾಕತೈತಿ, ಅದು ಸಂಪೂರ್ಣ ದಾರಿ ಆಗ್ಬೇಕು. ಇದು ಮರ್ಮ ಹಾಕಿ ಗ್ರಾನೈಟ್ ಹಾಕಿ ಡಾಂಬರ್ ಹಾಕಿ ನಮಗೆ ಸೀದಾ ಕೆರೆ ದಂಡಿಗೆ ಹೋಗಿ ಮಾಡಿಕೊಡ್ಬೇಕಂತ ಕಸಿ ಆ ಅಧಿಕಾರಿ ವರ್ಗಕ್ಕ ಮತ್ತು ತಮ್ಮ ಪತ್ರಕರ್ತರ ಮೂಲಕ ಅವರಲ್ಲಿ ಕೇಳ್ಕೊಳ್ತೇವೆ.
ತಿಳಿಸಿದ್ದೇನೆಂದ್ರೆ ಕೆರೆ ದಾರಿನ ಮಾಡುವಂತಂದ್ರೆ ಅವರೆಲ್ಲ ರೈತರು ಮಾಡಕ್ ಬಂದಾಗ ನಮಗೆ ಅಡ್ಡಿಪಡಿಸಿದ್ರು ಅಂತಂದು AW sir ಜೈಗಳು ಹೇಳಿದಾಗ ನಾವು ನಿಮ್ಮ ಮೂಲಕ ಮಾತನಾಡ್ತೀವಿ. ಹಿಂಗೆ ಸಂಗಾಪುರ ಕೆರೆಯ ಅಭಿವೃದ್ಧಿ ಮಾಡುವಾಗ ದಾರಿ ಮಾಡಿದ್ದಂಥದ್ದು, ಸರ್ವಿಸ್ ರೋಡ್ ಮಾಡಿದ್ದು ಮಾಡ್ತಕ್ಕಂಥದ್ದು ರೈತ ಕಿತ್ತಿಸಿತ್ತು. ಅದು ಕಿತ್ತಿತ್ತು. ಇದು ಲಕ್ಷ್ಮೀನಾರಾಯಣ ಕೆರೆವರೆಗೆ ತಲುಪಿದ್ದ ದಾರಿನ ಒಂದು 750 ಮೀಟರ್ ಮಾಡಿದಂಥ ಗ್ರಾಂಟು ಬಂದ ಮೇಲೆ ನಂತರ ಎತ್ಕೊಂಡಿರೋ ಕಿತ್ತಿರೋದು ಇದು ಮರುಮ ಅಂತಂದು ನಾವು ಹೇಳಕತ್ತೀವಿ ಸರ್. ಇದ್ರೇನು ಮತ್ತೆ ಪುನಃ ಚೇತನ ಮಾಡ್ರಿ, ದಾರಿ ಮಾಡ್ರಿ ಅಂತಂದು ಇವರಿಗೆ ಅಧಿಕಾರಿಗಳು ಕೇಳಿದ್ವಿ. ಅವ್ರು ಮಾಡಕತ್ತಾರೆ ಸರ್. ಅದನ್ನ ಈಗ ಮಾಡ್ತಕ್ಕಂಥ ಇದನ್ನ ಇನ್ನೂ ಸ್ವಲ್ಪ ಎಷ್ಟೈತೆ ಅವ್ರದ್ದು ಕ್ರಮಬದ್ಧವಾಗಿ ಅವ್ರು ಜಾಸ್ತಿ ಏನೋ ಮಾಡ್ಕೊಳಲಿ, ತಮ್ದು ಏಟೈತೆ ಆಟ ಮಾಡಲಿ, ರೈತರಿಗೇನು ಒತ್ತುವರಿ ಮಾಡೋದೇನು ಬೇಕಾಗಿಲ್ಲ. ನಾವು ಮಾಡ್ತಕ್ಕಂಥ ರಸ್ತೆ ರೈತರಿಗೂ ತೊಂದರೆ ಕೊಡೋದು ಬೇಡ, ಇಲ್ಲಿ ಸಾರ್ವಜನಿಕೂ ಅನುಕೂಲ ಆಗ್ತೈತೆ ರೀ. ನಾಳೆ ಅಲ್ಲಿ ದೇವಸ್ಥಾನಕ್ಕೆ ಹೋಗೋರಿಗೆ ಅನುಕೂಲ ಆಗುತ್ತೆ. AW ಇದು ಜೀಪು ಹೋಗ್ತಾರೆ ಅಲ್ಲಿವರೆಗೆ ತೂಗುವರೆಗೆ. ಇದನ್ನಂತ ಮಾಡಿದ್ರೆ ಮುಂದೆ ಇದು ಮುಂದೆ ಮರ್ಮಿಲ್ಲ ರೀ. ಅದನ್ನ ಮರ್ಮು ಕೂಡ ಅವ್ರಲಿಂದ ಹಾಕ್ಸ್ಕೊಡ್ತೀರಿ ಹಾಕ್ಸ್ಕೊಡ್ರಿ, ಆಮೇಲೆ ಮರಮ್ ಸಿಗೋಲ್ತು ಅದು ಸಿಗೋಲ್ತು ಅಂತಂದ್ರೆ ಅದೇ ಮಾಡಬೇಡ್ರಿ, ಡಿಲೇ ಮಾಡಬೇಡ್ರಿ ಅಂತ ನಾವು ಕೇಳ್ಕೊಂತೀವಿ ಸರ್.
ಇಲ್ಲಂದ್ರೆ ಇಲ್ಲ ರಾಜಾಪುರದಿಂದ ಸುತ್ತರಿದು ಬರ್ಬೇಕಾಗ್ತದೆ ಆ ರೈತರು. ಸುಮಾರು 200 ಎಕರೆ. ಅದಕ್ಕಂತಾನೆ ಸ್ವಲ್ಪ ಚೆನ್ನಾಗಿ ಮಾಡ್ಕೊಟ್ರೆ ಅಧಿಕಾರಿಗಳು ಕೂಡ ನಾವು ಒತ್ತಾಯ ಮಾಡ್ತಿದ್ದೀವಿ.